Like actually like you know story or like you know they need to agree, but thought is there, even they are willing to do. It's still like you know have to go forward.
ಕನ್ನಡದಲ್ಲಿ ಆ ಥರ ಎಷ್ಟು ಜನ ನಿಮ್ಮ ಪ್ರೊಡಕ್ಷನ್ ಅಲ್ಲಿ?
Sir, ಸದ್ಯಕ್ಕೆ ಇವಾಗ ಶಿವಣ್ಣನ ಜೊತೆ ಒಂದಾಗಿದೆ, ಧ್ರುವ ಸರ್ಜಾ ಅವ್ರದ್ದು, ಶ್ರೀಮುರಳಿ ಅವ್ರದ್ದು, ದರ್ಶನ್ ಅವ್ರದ್ದು ಮಾತುಕತೆ ನಡೀತಾ ಇದೆ. ಸೊ ಇವಾಗಂತೂ ಸದ್ಯಕ್ಕೆ ಇರೋದು ಇದು. I don't know like you know how else like it will take it forward ಅಂತ.
ತೆಲುಗಿನಲ್ಲಿ ನಿಮಗೆ ತುಂಬಾ, ಅಂದ್ರೆ ತಮಿಳಿಗಿಂತ ಕಂಪೇರ್ ಟು ತೆಲುಗು ತುಂಬಾ ಸೂಪರ್ ಹಿಟ್ ಸಿನಿಮಾಗಳೆಲ್ಲ ಮಾಡಿದ್ರಿ.
ಹೌದು ಸರ್.
ತುಂಬಾ ದೊಡ್ಡ ಸಿನಿಮಾಗಳು ಮಾಡಿದ್ರಿ. ಕನ್ನಡದಲ್ಲಿ ಯಾರು ಹ್ಯಾಪಿ ಅಂದ್ರೆ ಒಂದು ಸಿನಿಮಾ ಮಾಡಿದ್ರಿ, ಹ್ಯಾಪಿ. ಸೊ ಆ ಒಂದು ಕ್ರೇಜ್ ಅಥವಾ ತೆಲುಗಿನ ಸಕ್ಸಸ್ ಈ ಸಿನಿಮಾದಿಂದ ಸಿಗ್ಬೋದು ಅಂತ ಅನ್ಕೊಂಡಿದ್ರೆ ಪಿನಾಕ?
ಸರ್, ಡೆಫಿನೆಟ್ಲಿ ಸರ್. ಇದು actually my brother gave it to us as a challenge. Okay, ಈ ಸಿನಿಮಾನ ಯಾವ ರೀತಿ ನೀವು ಮಾಡ್ಬೋದು, it's not for Kannada or Telugu, for any film for that matter, how can you make a movie? ಒಂದು ಪ್ರೊಡಕ್ಷನ್ ಸೈಡಿಂದ ಇರ್ಬೋದು, ಒಂದು ಸ್ಟೋರಿ ಸೈಡಿಂದ ಇರ್ಬೋದು, like varied aspects of it we need to take it as like you know ಒಂದು ಡೆಡಿಕೇಶನಿಂದ ಒಂದು like you know if you start working from the root of it, you know it's always says that like you know ನಾವು ಒಂದು ಇಪ್ಪತ್ತು ಕೋಟಿ ಅಂತ ಹಾಕೊಂಡು ಹೋದ್ವಿ, ನಲ್ವತ್ತು ಕೋಟಿ ಆಗೋಗಿದೆ. ಹೇಗಾಯಿತು? ಆಗಲ್ಲ ತಾನೆ, ಅದಕ್ಕೆ ಸಾಧ್ಯ ಇಲ್ಲ. It's nothing but planning is not correct or cooperation is not there, like you know many aspects ಆಗಲ್ಲ. ಸೊ ಅಂಥದ್ದು ಏನೂ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ.